ಲೇಹ್ ಭಾರತ ಭೂಶಿರದ ಸ್ವರ್ಗ ಸದೃಶ ಪ್ರದೇಶ. ಆದರೆ ಚಳಿಗಾಲದ 6 ತಿಂಗಳು ಸಂಪರ್ಕ ಕಡಿತ. ಹಿಮಪಾತದಿಂದ ರಸ್ತೆಗಳು ಮುಚ್ಚಿ ಹೋಗುತ್ತವೆ. ಈಗ ಸಿದ್ಧವಾಗ್ತಿದೆ ಜೋಜಿಲಾ ಸುರಂಗ. ಶ್ರೀನಗರವನ್ನ ಲೇಹ್ ಜೊತೆ ಸುರಂಗ ಮಾರ್ಗದಲ್ಲಿ ಬೆಸೆಯುತ್ತೆ. ಅಟಲ್ ಬಿಹಾರಿ ವಾಜಪೇಯಿ ಕಂಡಿದ್ದ ಕನಸಾಗಿತ್ತಿದು. ನಾಗರಿಕರಷ್ಟೇ ಅಲ್ಲ, ಮಿಲಿಟರಿ ಸಂಚಾರಕ್ಕೂ ಇದು ಮುಖ್ಯ. ಈಗ ಮೋದಿ ಸರ್ಕಾರದಲ್ಲಿ ಈಡೇರುತ್ತಿದೆ ವಾಜಪೇಯಿ ಯೋಜನೆ. 2018ರಲ್ಲಿ ಯೋಜನೆ ಶುರುವಾಯಿತು. ವರ್ಷದ ನಂತರ ತುಸು ಮುಗ್ಗರಿಸ್ತು. ಸಚಿವ ನಿತಿನ್ ಗಡ್ಕರಿ ನಿಗಾದಲ್ಲಿ ಮತ್ತೆ ಯೋಜನೆ ಗರಿಗೆದರಿತು. ಅಕ್ಟೋಬರ್ 2020ರಲ್ಲಿ ಸ್ಫೋಟದ ಮೂಲಕ ಸುರಂಗದ ಪ್ರವೇಶ ಸಿದ್ಧವಾಯಿತು. ಒಟ್ಟು 14.15 ಕಿಲೋಮೀಟರ್ ಇರಲಿದೆ ಸುರಂಗ. 2024ರಲ್ಲಿ ಪೂರ್ಣಗೊಳ್ಳುವ ಗುರಿ. ಈ ದ್ವಿಮುಖ ಸುರಂಗದಲ್ಲಿವೆ ಸುರಕ್ಷತಾ ಕ್ರಮ, ಸಿಸಿಟಿವಿ ನಿರ್ವಹಣೆ. ಶ್ರೀನಗರ, ದ್ರಾಸ್, ಕಾರ್ಗಿಲ್, ಲೇಹ್ ಬೆಸೆಯುತ್ತದೆ ಈ ಸುರಂಗ. ಸುಖಕರ ಪ್ರಯಾಣ ಮತ್ತು ಸಮಯದ ಉಳಿಕೆ.